ಟಿ ನರಸೀಪುರದ ವಾಜಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಡೆದ ಅಪಮಾನವನ್ನು ಖಂಡಿಸಿ ತೀವ್ರ ಪ್ರತಿಭಟನೆ ನಡೆಯಿತು.
ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ, ವಾಜಮಂಗಲದಲ್ಲಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಕಿಡಿಗೇಡಿಗಳಿಗೆ, ವಾಜಮಂಗಲ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಫ್ಲೆಕ್ಸ್ ಹರಿದು ಅಪಮಾನ ಮಾಡಿರುವ ಕಿಡಿಗೇಡಿಗಳಿಗೆ ಬಂಧಿಸಿ, ಬಂಧಿಸಿ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಪಟ್ಟಣದ ಮಿನಿ ವಿಧಾನಸೌಧದ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಯ ಮುಂಭಾಗ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪ್ರತಿಭಟನೆ ಆಯೋಜನೆಗೊಂಡಿತ್ತು. ಪ್ರತಿಭಟನೆಯಲ್ಲಿ ವಿಚಾರವಾದಿ ಕೆಎನ್ ಪ್ರಭುಸ್ವಾಮಿ ಸೋಸಲೆ, ರಾಜಶೇಖರ್ ಮೂರ್ತಿ, ಆಲಗೂಡು ಚಂದ್ರಶೇಖರ್, ಬನ್ನಹಳ್ಳಿ ಸೋಮಣ್ಣ, ಶಿವಣ್ಣ ಮಾತನಾಡಿ, ಮುಖ್ಯಮಂತ್ರಿಯ ಕ್ಷೇತ್ರದಲ್ಲಿ ಇಂತಹ ಹೇಯ ಕೃತ್ಯ ನಡೆದಿರುವುದು ಖಂಡನೀಯ. ಈ ಘಟನೆಗೆ ಸಂಬಂಧಿಸಿದವರನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು. ಇಂತಹ ಕೃತ್ಯಗಳು ಮರುಕಳಿಸದಂತೆ ಕಿಡಿಗೇಡಿಗಳನ್ನು ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ಘಟನೆ ನಡೆದು ಹತ್ತು ದಿನಗಳೇ ಕಳೆದರೂ ಕಿಡಿಗೇಡಿಗಳನ್ನು ಬಂಧಿಸದಿರುವುದು ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಥಳಕ್ಕೆ ಭೇಟಿ ನೀಡದೇ ಇರುವುದು ಅನುಮಾನಕ್ಕೆ ಕಾರಣವಾಗಿದೆ ಎಂದು ದನಕರಾರು ಆಕ್ಷೇಪ ವ್ಯಕ್ತಪಡಿಸಿದರು. ಈ ಘಟನೆಗೆ ಸಂಬಂಧಿಸಿ ನಾಳೆ ವಾಜಮಂಗಲ ಗ್ರಾಮದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಪ್ರತಿಭಟನಾಕಾರರು ತಹಸೀಲ್ದಾರ್ ಸುರೇಶ್ ಚಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ತಾಲೂಕು ವಾಜಮಂಗಲ ಗ್ರಾಮದಲ್ಲಿ ಕಳೆದ ಹದಿನೆಂಟನೇ ತಾರೀಕು ದಿನ ಹದ್ ಹದಿನೆಂಟನೇ ತಾರೀಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ಗಳನ್ನ ಕಟ್ ಮಾಡಿ ಅವರ ಸ್ಟ್ಯಾಚುಗೆ ಅಲ್ಲೇ ಮಲ ಮಾಡಿ ಅದನ್ನ ಅದಕ್ಕೆ ಒರೆಸೋ ಮುಖಾಂತರ ಅವರು ಅಪಮಾನನ ಮಾಡಿದ್ದಾರೆ. ಅದು ಅವರು ಆ ಅಪವ ಆ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಅವ್ರನ್ನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ಗಳನ್ನ ಅಲ್ಲಿ ಹರಿದು ತುಂಬ ಅನ್ಯ ಅವಮಾನನ ಮಾಡಿದ್ದಾರೆ. ಹಾಗೆ ಇಲ್ಲಿ ತಲಕಾಡು ಗ್ರಾಮದಲ್ಲಿ ಬಾಬಾ ಸಾಹೇಬರ ಆ ಸ್ಟ್ಯಾಚುನ ಹಾಕಿದಾಗ ಅದ್ರ ಪಕ್ಕದಲ್ಲಿ ನಾವು ಹಾಕ್ತೀವಿ ಅಂತ ಹೇಳಿ ಆ ಇನ್ನು ನಮ್ಮ ಎಸ್ ಟಿ ಜನಾಂಗದವರು ಆ ಸ್ಟ್ಯಾಚುನ ಮಡ್ಗಕ್ಕೆ ಬಂದಾಗ ಅಲ್ಲಿ ಒಂದ್ ಸ್ವಲ್ಪ ಗೊಂದಲ ಕಿರಿಕಿರಿ ಆಗಿದೆ. ಮೊನ್ನೆ ತಹಸೀಲ್ದಾರ್ ಅವ್ರು ಹೋಗಿ ಆ ಅಂಬೇಡ್ಕರ್ ಅವ್ರ ಸ್ಟ್ಯಾಚುನ ಕಿತ್ತು ಅಲ್ಲಿ ಅಪಮಾನ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಗೌರಿಬಿದ್ನೂರು ತಾಲೂಕಿನಲ್ಲಿ ಯಾವುದೋ ಒಂದು ರೀ ರಮ್ ರಂಗಸಮುದ್ರ ಅಂತ ಒಂದು ಗ್ರಾಮದಲ್ಲಿ ನಿನ್ನೆ ದಿನ ಅವ್ರು ಹತ್ತು ದಿನದಿಂದ ಕಾರ್ಯಕ್ರಮನ ಮಾಡ್ಕೊಂಡವ್ರು ಅಂಬೇಡ್ಕರ್ ಜಯಂತಿನ ಮಾಡ್ತೀವಿ ಅಂತ. ರಾತ್ರಿ ಅವರು ಸ್ಟ್ಯಾಚುನ ಕೂರ್ಸವ್ರೆ. ಅದ್ರ ಮಧ್ಯೆ ಹೋಗಿ, ಇದು ಸರ್ಕಾರಿ ಜಾಗ ಅದು, ಅದ್ರ ಮಧ್ಯೆ ಹೋಗಿ ಇಲ್ಲಿ ಸ್ಟ್ಯಾಚುನ ಕೂರ್ಸ್ಬೇಡಿ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವದ ನಾಯಕ. ಒಬ್ಬ ಒಂದು ಸಮುದಾಯಕ್ಕೆ ಏನೋ ಅವರು ಒಬ್ರಿಗೆ ಬೇಕು ಅಂತ ಏನು ಮಾಡಿಲ್ಲ. ಅವ್ರನ್ನ ಯಾಕೆ ಯಾರು ಅರ್ಥ ಮಾಡ್ಕೊತಿಲ್ಲ, ಒಂದ್ ಜಾತಿಗೆ ಸೀಮಿತ ಮಾಡ್ತಾವ್ರೆ. ಹಾಗಾಗಿ ಯಾರ್ಯಾರು ಇಂಥ ವಿಕೃತ ಕೆಲಸನ ಮಾಡ್ತಕ್ಕಂಥ ಕಿಡಿಗೇಡಿಗಳಿದಾರೋ ಅವ್ರುಗಳನ್ನ ಪೊಲೀಸ್ ಇಲಾಖೆ ಕೂಡಲೇ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ಆಗಿ ಅವ್ರಿಗೆ ಶಿಕ್ಷೆ ಕೊಟ್ರೆ ಇಂಥ ಪ್ರಕರಣಗಳು ನಡೆಯೋದು ಕಡಿಮೆ ಆಯ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತು.
ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ ವಾಜಮಂಗಲ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ತುಂಬ ಅಪಮಾನಕರವಾದ ರೀತಿಯಲ್ಲಿ ಮಲವನ್ನು ಬಳಿದು ಅವರ ಮುಖಕ್ಕೆ ಮತ್ತೆ ಅಂಬೆ ಬಾಬಾ ಸಾಹೇಬ್ರ ಮುಖಕ್ಕೆ ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಮುಖಕ್ಕೆ ಮಲವನ್ನು ಬಳಿದು ತುಂಬಾ ವಿಕೃತವಾಗಿ ಅವಮಾನವನ್ನ ಮಾಡಲಾಗಿದೆ. ಬಹುಶಃ ಅದು ಅದು ಹೇಗ ಹೇಗನ್ಸುತ್ತೆ ಆ ವಿಚಾರನ ಕೇಳಿದ್ರೆ ಅಂದ್ರೆ, ಯಾರು ಕೇಳ್ತಾರೆಯೋ ಯಾರು ಹೇಳ್ತಾರೆ ಅವರ ಮುಖಕ್ಕೆ ಮಲವನ್ನು ಬಳಸ್ಕೊಂಡಂತಹ ಅವಮಾನಕರವಾದ ಮನಸ್ಥಿತಿ ಪ್ರಾರಂಭ ಆಗುತ್ತೆ. ನಾಲ್ಕು ದಿನ ಅಂಬೇಡ್ಕರ್ ಜಯಂತಿಯನ್ನು ತುಂಬಾ ವಿಜೃಂಭಣೆಯಿಂದ ಮಾಡಿದ್ದಾರೆ. ಆದ್ರೆ ಹದಿನೆಂಟನೇ ತಾರೀಕು ಬೆಳಗ್ಗಿನ ಜಾವ ಆ ಕೆಲಸವನ್ನ ಯಾರೋ ಕಿಡಿಗೇಡಿಗಳು ಆ ಕೆಲಸವನ್ನ ಮಾಡಿದ್ದಾರೆ. ಅದು ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ಸಾಹೇಬರು ಪ್ರತಿನಿಧಿಸ್ತಕ್ಕಂಥ ಅವರ ಮತಕ್ಷೇತ್ರವಾಗಿರ್ತಕ್ಕಂಥ ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಗ್ರಾಮ ಅದು ವಾಜಮಂಗಲ. ಮೈಸೂರು ಮುಖ್ಯ ರಸ್ತೆ ಏನಿದೆ ಎನ್ ಎಚ್ ರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದ ಗ್ರಾಮ. ಆ ಗ್ರಾಮದಲ್ಲಿ ಎಲ್ಲ ವರ್ಗದ ಜನನೂ ಇದ್ದಾರೆ. ಆಮೇಲೆ ದಲಿತರು ತುಂಬಾ ಹೆಚ್ಚಾಗಿರ್ತಕ್ಕಂಥ ಗ್ರಾಮ ವಾಜಮಂಗಲ ಗ್ರಾಮ. ಅಂತಹ ಗ್ರಾಮದಲ್ಲಿ ಇಂತಹ ಇಂತಹ ವಿಕೃತಿಯನ್ನ ಮೆರೆದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡೋದಾದ್ರೆ ಇನ್ನು ಬೇರೆ ಕಡೆ ಅದರ ಗತಿ ಏನು ಅಂತಕ್ಕಂತಹ ಆತಂಕ ನಮ್ಮೆಲ್ಲರನ್ನ ಕಾಡ್ತಾ ಇತ್ತು. ಈಗಾಗಲೇ ಘಟನೆ ನಡೆದು ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ದಿನ ಆಯ್ತಾ ಇದೆ. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ನಾವು ಏನನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಅಂತಂದ್ರೆ, ಆ ಕಿಡಿಗೇಡಿಗಳು ಯಾರು ಆ ಕೆಲಸವನ್ನ ಮಾಡಿದರೆ ಯಾರೇ ಆಗಿರ್ಲಿ, ಪೊಲೀಸ್ ಇಲಾಖೆಗೆ ಅಸಾಧ್ಯವಾದಂತಹ ಕೆಲಸ ಏನೂ ಇಲ್ಲ, ಅಸಾಧ್ಯವಾದಂತಹ ಕೆಲಸನೂ ಅಲ್ಲ ಅದು. ನಿಮಗೆ ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಪತ್ತೆ ಹಚ್ತಾರೆ. ಆ ಕಿಡಿಗಳು ಗೇಡಿಗಳು ಯಾರೇ ಆಗಿದ್ರು ಸರಿ, ಅವ್ರನ್ನ ಹಿಡಿದು ತಂದು ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಟ್ಟಂತ ಕೊಟ್ರೆ ಮಾತ್ರ ಮುಂದೆ ಇಂತಹ ವಿಕೃತವಾದಂತಹ ಅಹಿತಕರ ಘಟನೆಗಳು, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಕ್ಕಂಥ ಘಟನೆಗಳು ತಪ್ತವೆ. ಇಲ್ಲ ಅಂತಂದ್ರೆ ಇದು ನಿರಂತರವಾಗಿ ನಡೀತಾ ಇರುತ್ತೆ. ಈಗಾಗಲೇ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಎಂತಹ ಮಹಾನ್ ನಾಯಕ ಅಂತ ಹೇಳಿ ಇಡೀ ಜಗತ್ತು ಅವ್ರನ್ನ ಅರ್ಥ ಮಾಡ್ಕೊಂಡಿದೆ. ಬಹುಶಃ ಈ ದೇಶದ ಈ ಭಾಗದ ಜನರಿಗೆ ಅದು ಅರ್ಥ ಆಯ್ತಾ ಇಲ್ಲ. ಹಾಗಾಗಿ ನಾವು ಸಂಪೂರ್ಣವಾಗಿ ಇವತ್ತೇನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತಂದ್ರೆ, ಆ ಕಿಡಿಗೇಡಿಗಳು ಯಾರೇ ಆಗಿದ್ರು ಸರಿ, ಇದು ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ, ಈ ಕ್ಷೇತ್ರದಲ್ಲಿ ಈ ರೀತಿ ಆದ್ರೆ ಬೇರೆ ಕ್ಷೇತ್ರದಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಆ ಕಿಡಿಗೇಡಿಗಳನ್ನ ಶೀಘ್ರದಲ್ಲಿ ಬಂಧಿಸಿ ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಸಂಘಟನೆಗಳ ಒಕ್ಕೂಟ ಇವತ್ತು ಟಿ ನರಸೀಪುರದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅಭಿಮಾನಿಗಳು ವಾಜಮಂಗಲದಿಂದ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಒಂದು ಪಾದಯಾತ್ರೆಯನ್ನು, ಒಂದು ಐದು ಸಾವಿರ ಜನ ಸೇರಿ ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತೆ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖಂಡರ ಜೊತೆ ನಾವು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಎಲ್ರು
ಏನು ಈ ದಿನ ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟ ತಾಲೂಕು ಕಚೇರಿ ಆವರಣದ ಮುಂಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಏನು ಇದೇ ತಿಂಗಳು ಹದಿನೆಂಟನೇ ತಾರೀಕು ಮೈಸೂರು ಜಿಲ್ಲೆ ವರ್ಣಾ ಹೋಬಳಿ ಮೈಸೂರು ತಾಲೂಕಿನ ಮಾನ್ಯ ಮುಖ್ಯಮಂತ್ರಿಗಳಾದಂಥ siddaramaiah ನವರ ಕ್ಷೇತ್ರವಾಗಿರುತ್ತದೆ. ಮುಖ್ಯಮಂತ್ರಿ ಕ್ಷೇತ್ರದಲ್ಲೇ ಈ ರೀತಿ ಬಾಬಾ ಸಾಹೇಬರ ಅಪಮಾನ ಆಗೋದು, ಅವರ ಭಾವಚಿತ್ರವನ್ನು ವಿಕೃತಗೊಳಿಸೋದು, ಇಂಥ ಕೃತ್ಯಗಳು ಹೀನವಾಗಿ ನಡೀತಿದ್ರೆ ಇನ್ನು ಸಾಮಾನ್ಯ ಕ್ಷೇತ್ರದ ಸಾಮಾನ್ಯ ಶಾಸಕರ ಕ್ಷೇತ್ರಗಳಲ್ಲಿ ಮುಂದೆ ಏ ಆಗೋದಿಲ್ಲ ಅಂತ ಗ್ಯಾರಂಟಿ ಏನಿದೆ? ಹಾಗಾಗಿ ಮಾನ್ಯ siddaramaiah ನವರು ಈ ಕೂಡಲೇ ಪೊಲೀಸ್ ಇಲಾಖೆಗೆ ನಿರ್ದೇಶನ ನೀಡಿ ಈ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಹಾಗೂ ಟಿ ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೋರ್ಡನ್ನು ತಾಲೂಕು ಆಡಳಿತ ತೆರವುಗೊಳಿಸಿದೆ. ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಒತ್ತಾಯಿಸ್ತಾ, ಈ ರೀತಿ ಇದು ಹಿಂಗೆ ಮುಂದುವರಿಸಿದ್ರೆ, ಇದು ಹೀಗೆ ಬಿಟ್ಟರೆ ಈ ರೀತಿ ಪ್ರಕರಣಗಳು ರಾಜ್ಯಾದ್ಯಂತ ವ್ಯಾಪಿಸೋಕ್ಕೆ ಅನುವು ಮಾಡಿಕೊಟ್ಟಂತಾಗುತ್ತದೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಕೂಡಲೇ ಕ್ರಮ ಜರುಗಿಸಬೇಕು. ಇಂಥ ವಿಕೃತ ಕೆಲಸಕ್ಕೆ ಕೈ ಹಾಕಿರುವಂತಹ ಕಿಡಿಗೇಡಿಗಳನ್ನು ಬಂಧಿಸಿ ಉಗ್ರವಾದ ಶಿಕ್ಷೆಯನ್ನು ಕೊಡಿಸೋದ್ರ ಮೂಲಕ ಕಾರ್ಯೋನ್ಮುಖರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ದಲಿತ ಸಂಘಟನೆಯಿಂದ ನಾವು ಈಗ ಒತ್ತಾಯಿಸ್ತಿದ್ದೇವೆ.
ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.